ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಇವಾಗಲೇ ಎಲ್ಲ ಸಿಸಿಎಲ್ ನಲ್ಲಿ ಆಟ ಆಡುತ್ತಿರುವ ಆಟಗಾರರು ಚಾಮುಂಡಿ ತಾಯಿಯ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಹಾಗೆ ನಿಮಗೂ ಗೊತ್ತೇ ಇರುತ್ತೆ, ಸಿಸಿಎಲ್ ಫೈನಲ್ ನಮ್ಮ ಮೈಸೂರಲ್ಲಿ ನಡೀತಿರೋದು. ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳಾದ ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆದ trivikram ಕೂಡ ಸಿಸಿಎಲ್ ಅಲ್ಲಿ ಆಟ ಆಡುತ್ತಿದ್ದಾರೆ. ಹಾಗೆ ಮೈಸೂರಿಗೂ ಹೋಗಿದ್ದಾರೆ. ಹಾಗೆ ಸಿಸಿಎಲ್ ನ ನೋಡಕ್ಕೆ ಬಿಗ್ ಬಾಸ್ ಹನ್ನೊಂದರ ಸ್ಪರ್ಧಿಗಳು ಹೋಗುತ್ತಿದ್ದಾರೆ.
ಸೀಸನ್ ಹನ್ನೊಂದು
ಹಾಗೆ ಭವ್ಯ ಗೌಡ ಕೂಡ ಸಿಸಿಎಲ್ ಫೈನಲ್ ನೋಡೋದಕ್ಕೆ ಹೋಗುತ್ತಿದ್ದಾರೆ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಅಲ್ಲದೆ ಬಿಗ್ ಬಾಸ್ ಸೀಸನ್ ಹಳೆಯ ಸ್ಪರ್ಧಿಗಳು ಹೋಗುತ್ತಿದ್ದಾರೆ ಸಿಸಿಎಲ್ ನೋಡುವುದಕ್ಕೆ. ಹಾಗೆ ಆಲ್ಮೋಸ್ಟ್ ಸ್ಯಾಂಡಲ್ವುಡ್ ಸ್ಟಾರ್ ನಟಿಯರು ಹಾಗೆ ಸ್ಟಾರ್ ನಟರು ನಮ್ಮ ಮೈಸೂರಿನಲ್ಲಿ ಇರೋದ್ರಿಂದ ಎಲ್ಲರೂ ಸಿಸಿಎಲ್ ನೋಡೋಕೆ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕಿಚ್ಚ ಸುದೀಪ್ ಸರ್ ಅವರ ಫ್ಯಾನ್ಸ್ ತುಂಬಾನೇ ಹೋಗ್ತಿದ್ದಾರೆ. ಇನ್ನು ತ್ರಿವ್ಯ ಅವರನ್ನು ನೋಡೋದಕ್ಕೆ ಎಲ್ಲ ಅವರ ಫ್ಯಾನ್ಸ್ಗಳು ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಹೇಳ್ಬೋದು.
ಹಾಗೆ ಚೈತ್ರ ಕುಂದಾಪುರ, hanumantha, ರಜತ್, ಗೌತಮಿ, ಮಂಜಣ್ಣ ಹಾಗೆ ಹಳೆ ಸ್ಪರ್ಧಿಗಳು ಎಲ್ಲರೂ ಸಿಸಿಎಲ್ ನ ನೋಡಕ್ಕೆ ಹೋಗ್ತಿದ್ದಾರೆ. ಹಾಗೆ mokshitha pai ಕೂಡ ಅವರು ಸಿಸಿಎಲ್ ನ ನೋಡೋದಕ್ಕೆ ಹೋಗ್ತಿದ್ದಾರೆ ಇವತ್ತು ಮೈಸೂರಿಗೆ ಅಂತ ಸುದ್ದಿ ಇದೆ. ಹಾಗೆ ತ್ರಿವ್ಯ ಫ್ಯಾನ್ಸ್ ಹಾಗೆ ತ್ರಿಮೋಕ್ಷಿ ಫ್ಯಾನ್ಸ್ ತುಂಬಾನೇ ಖುಷಿಯಾಗಿರ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಯಾರೆಲ್ಲ ಕಾಯುತ್ತಿದ್ದೀರಾ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳು ಒಟ್ಟಿಗೆ ನೋಡುವುದಕ್ಕೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದರಲ್ಲೂ ತ್ರಿಮೋಕ್ಷಿ ತ್ರಿವ್ಯ ಅವರನ್ನು ನೋಡೋದಕ್ಕೆ ಯಾರೆಲ್ಲ ಕಾಯುತ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರಾಗಿದ್ರು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹನ್ನೊಂದನೇ ಆವೃತ್ತಿಯ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನ ಸೆಮಿಫೈನಲ್ ಪಂದ್ಯಗಳು ಇಂದು ಹಾಗೆ ಮೈಸೂರಿನಲ್ಲಿ ನಡೆಯುತ್ತಿದೆ. ಕರ್ನಾಟಕ ಬುಲ್ಡೋಜರ್ಸ್, ತಮಿಳ್ ಬೆಂಗಾಲ್ ಟೈಗರ್ಸ್ ಮತ್ತು ಪಂಜಾಬ್ the share ತಂಡಗಳು ಸೆಮಿಫೈನಲ್ಗೆ ಅರ್ಹತೆ ಪಡೆದಿದೆ.